ಊರುಗ್ ಎಂಟ್ರಾನಗನೇ ಎಂಕ್ ತಿಕಿನಿ ಬರ್ಸ. ಯಾನ್ ಯಾಪಲ ಎನ್ನೊಂದಿಪ್ಪುನು ಬನ್ನಗ ಬರ್ಸ ತಿಕ್ಕುಜಿಂಡ ಯಾವು ಲಾಯ್ಕ್ ಮಂತ್ ವೀಡಿಯೋಸ್ ಮಂತ್ ಪಾಡೊಲಿ ಪಂದ್. ಆಂಡ ಈ ಸಲಲ ಯಾನ್ ಎನ್ನಿಲೆಕನೆ ಬರ್ಸ ಬತ್ತುಂಡು. ಯಾಕಾಡ್ ಬತ್ತ್ ಕಾತ್ ಕುಲ್ಲೊಂದೆ ನನ್ನ ಬರ್ಪಿನ ತೋಜ್ಜಪಾಯೆ. ಹೀರೋಲ ಇತ್ತೆ ಎಂಟ್ರಿ ಕೊರೊಂದುಲ್ಲೆ ಹೂವಲ್ಪ. ಪಚ್ಚ ಬೈಕ್ ಬಾರಿ ಬೇಗ ಅಂದ್ಯಾ, ಬಾರಿ ಬೇಗ ಒಂದು ಓ ಎದುರುಡ್ದಿವನ.
ಒಂದು ಕಾರ್ಡ್
ಹ್ಮ್ ಅಂದ. ಒಂದು ಹಿಡ್ದು ಯಾನ್ ಬೇಗ ಬಾರಿ ಯಾನ್ ಒಂದು ಏನ ನಡತೊಂದು ಬೈದುವೆ ಬೆಂಗಳೂರು ದಿಡೆ ಮುಟ. ಹಾ, ಬೆಂಗಳೂರು ನಡತೊಂದೇ ಬೈದು ಆತ ಈತ್ ಪೊರ್ತು ಕಾಪುನಂಡ ಐದು ನಿಮಿಷ ಕಾದ್ ಅಪ್ಪಾಡ್ದಿಂಚಿ.
ಫೋನ್ ಮಾಡಿದ್ದೆ, ಮೆಸೇಜ್ ಮಾಡಿ.
ತೂವರ ಪೂಜ ಅಕ್ಕ ಬರ್ಪೊಲ್ಲ ಗೊತ್ತಿಜ.
ಫೋನ್ ಮಾಡ್ತಾ ಅಮ್ಮ ಫೋನ್ ಮಾಡಿದ್ದು.
ಒಂದು ಎಲ್ಲ ಕಿನ್ನಿದ ಸ್ಕೂಲ್ ಫ್ರಂಟ್ ಕಿನ್ನಿಡಿರೆ ಬರ್ನಾಗ ಎಂಕಲ್ ಪನ ಒಂದಿತ್ತ ಜೈಲು ಬರ್ತದೆ ಜೈಲು ಬರ್ತದೆ ಬಂದು ಅಂಡ್ ಅವೇನು ಬುಡ್ದು ಬರ್ರೆಗೆ ಮನಸ್ಸಿಚ್ಚ ಅವು ಎಂಕಲ್ನ ಗ್ರೌಂಡ್ ಪೂರ ಎಂಕಲ್ನ ಹೌಸ್. ಒಂದು ಎಲ್ಲ ಅವು ಗಣಪತಿ ಟೆಂಪಲ್ ಎಂಟ್ರೆನ್ಸ್ ಒಳ್ಳೆ ಗೇಟ್ ಮೇನ್. ಬಾಯ್. ಪೂರ ಇಂಚಿ ಸೈಡ್ the boys hostel, ಅಂಚಿ ಸೈಡ್ ಇತ್ತಿನ ಪೂರ ಗರ್ಲ್ಸ್ ಹಾಸ್ಟೆಲ್. ಮಸ್ತ್ ಮೆಮೊರಿ. ಉಂದು ಅಲ್ಪನೆ ಇಪ್ಪುನ ಪೊಸ ಸೀತಾನದಿ ಬ್ರಿಡ್ಜ್. ಮುಲ್ಪಲ ಅಂಚನೆ ಕೆಲವೊಂಜಿ ಮೆಮೊರೀಸ್ ಉಂಡು ಪಂಡ್ರೆ ಆವಂದಿನಂಚಿನ. ಸೊ ಫೈನಲಿ ಯಾನುಲ್ಲ ಇತ್ತೆ. ಒಮ್ಮೆಗ್ ಒಂಜಿ ವಾರ ದುಂಬು ಫೋನ್ ಮಲ್ಪಡು, ಐದು ನಿಮಿಷ ದುಂಬು ಫೋನ್ ಮಲ್ಪಡು, ಬರ್ಪಿನ ಆಯನ ಟೈಮ್ಗೆ ಫಿಕ್ಸ್ಡ್ ಟೈಮ್ ಇದೆ. ಏತ್ ಪೊರ್ತು ಕಾಪೊಲೊಂಜಿ ಅಕ್ಕ ಪಾಪ ಒಡ್ತಿಯೇ ಬಸ್ ಸ್ಟ್ಯಾಂಡ್ ಕಾತೊಂದುಲ್ಲ, ಒಂಚೂರು ಬೇಗ ಪೋದು ಪಿಕ್ ಮಲ್ಪುಗ ಒಂದು ದಾದಾಂಡಲ ಉಂಡಾಯಗ್ ಅವು ಮತ್ತೆ ದಾಲೇಜ್. Welcome ಮಲ್ಪರೆಗಿದೆ ಮುಲ್ಪ ರೋಡ್ ಸೈಡ್ ಏತ್ ಬೋಗಿಲ್ ಬೋರ್ಡು.
ಸೈಲೆಂಟ್ ಹಿಡ್ಕೇನ್ಲೆ. ಏನ್ ಜಸ್ಟ್ ನವಿಲ್ ನವಿಲ್ ಕೇಂಡೆ. ಏನ್ ಜಸ್ಟ್ ಇತ್ತೆ ಎಂಟ್ರ ಅನ್ನಾಗ ನವಿಲ್ ಸ್ವಾಗತ ಮಂತನೆ ನಾನು. ಬೊಕ ಈ ಚಿಕ್ಕಿ ಪಿಕಿ ಚುಯ್ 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 ಅನ್ನೊಂದು ಮತ್ತೆ ಸೌಂಡ್ ಉಂಡತ, ಆ ಮತ್ತೆ ಕೇಂದ್ರ ಖುಷಿ ಆಪುಂಡು ಸೈಲೆಂಟ್.
ಕಿಪಿ ಕೀರ್ತಿ.
ಏನದ?
ಕಿಪಿ ಕೀರ್ತಿ ಪುರ ಸ್ವಾಗತ.
ಕಿಪ್ಪಿ ಕಿಪ್ಪಿ ಕೀರ್ತಿ ಮತ್ತೆ ಸ್ವಾಗತ ಬರ್ತದಿಲ್ಲ ನಾನು. ಎಡ್ಡೆ ಆಪುಂಡು ಗೈಸ್ ಊರುಡು.
ಬೆಂಗಳೂರು
ನೇರೊಂದುಲ್ಲೆ ಬೆಂಗಳೂರು ಯಾವ ವಾಪಸ್ ಬರ್ಪಂಡ. ಪೂರ ಜೆತ್ತಿಪ್ಪೊಡು, ದಾಲ ಸುದ್ದಿ ಇಜ್ಜ. ಇಜ್ಜಿಂಡ ಈ ತೋರ್ತು ಪಾರ್ ಬೈದ್ವೆರ್. ಅಮ್ಮ ದೇವೆರ್, ಜಪ್ಪರೆ ಆಪುಜಿ ಇಂದೆಟ್. ಸಾವ್ ನ್ಯೂ ಮೆಂಬರ್ ತಪ್ಪವೆ. ಏನ ಬುದಾರಿಯಾ ಪತ್ತೊಂದೆಂದ ರಾಜ. ಐಸಾನ ರಾಜ ರಾಜ ಖುಷಿ ಅನ್ನದ ಗುರ್ತ ಇಜ್ಜಿ. ಯಾ ಫಸ್ಟ್ ತೂಪಿ ನಿವ್ವೇನೆ ರಾಜ. ಅಯ್ಯೋ, ಏನ್ ಕ್ಯೂಟ್ ಉಂಡು. ಅಯ್ ಖುಷಿ ಅಂಡು. ಚಿಕ್ಕ ಚಿಕ್ಕ ಆಯ್ ಚುಚ್ಚುಂಡು. ಆಯ್ತು, ಕಣ್ಣುದಿಲ್ಲ ರಾಜ. ನೆಕ್ಕಲ್ ರಡ್ಡು. ಅಯ್ ಶಲ್ಯ. ಒಯ್ ಒಯ್ ಅಗ್ಗಿನ್ಯಾ.
ಖಾಲಿ ಅಗ್ಗಿ.
ಒಂದೆಟ್ ಏನೆಂದೇ ಗೊತ್ತಾವಜಿ, ಗೊಂಬೆದಲ್ಲಿ ಉಂಡು. ಅಗ್ಗಿನಂಜೆ ಡಾಲ್ ಲೆಕೊಂಡತ. ಏತಾಂಡ್ಯಾ ಐಕ್ ಸಿಲ್ವರ್ದ ನಾವು ಪಾಡ್ದಿನಿ ನಲಿಡ್.
ಹ್ಮ್. ಹ್ಮ್ ಉದಾಹರಣೆ.
ಆತುಕ ಪುದರ್ ತುಕ ತೋಜ ತೋಜ ಆರಾ. ಓ ಉಂತು ಮಾರಯ್ಯ, ನಿನ್ನ ಪುದರ್ ತೋಚ ತುಕ. ಅಗ್ಗಿನೊಂಜಿ ನಿನ್ನ ಪುದರ್ ತುಕ. ಚೂರು ಮಂಡೆ ದೇರ್ಪು ಮಾರೆ. ಐಸ ರಾಜ.
ಅಗ್ಗಿ ಅಗ್ಗಿ ಅಗ್ಗಿನ ಮುಸುಂಡು ದೀಪೆನ್ನ. ಚಿಂಕ್. ಹಾಯ್ ಮನ್ಪು ರಾಜ, ಹಾಯ್ ಹಾಯ್ ಮನ್ಪು ಮಾತೆರೆ, ಹಾಯ್ ಹಾಯ್. ಯಾನ್ ಬರ್ನಾಗ ಮೇರ್ನ ತಿಂಡಿ ಅವನು ಈ ಜನ ಬಿದಂಡು ಏನು ಮೋನೆ ತೋ ನಾಚಿಗೆ ನಮಗೆ. ಸೊ ಇತ್ತೆ ಎನ್ನ ಫ್ರೆಶ್ ಅಪ್ ಮಾತ ಆಂಡ್ ಎಂಕಲ್ ಇತ್ತೆ ಪಿದಾಡ್ನಿ ಪಿದಾಡೊಂದುಲ್ಲ ಇಲ್ಲಾಗ ಪೋರಂಡು ಪೂಜೆ ಮಾತ ಉಂಡತ. ನಾನು ತಂಬಿಲದ ವೀಡಿಯೋ ಪಾಡುವ ಇನಿ ಯಾನ್ ಮಾತೆಲ್ಲ ಎಂಟು ಮುಟ್ಟ ತೂಲೆ ಅವಿ. ಅವ ಇತ್ತೆ ಒಮ್ಮೆ ನಾ ವೀಡಿಯೋ ತಗೊಂಡಿತ್ತೆ ರಾಜನ ಕೂಗುಂಡು ತುಲೆಗೆ ಇತ್ತೆ ಕೊಯ್ ಕೊಯ್ ರಾಜ ಓಯ್ ಬುಲ್ ತೊಗೊಂದಿಲ್ಲೆ ಇತ್ತೆನ ರೆಡಿಯಾ ಪೋಪಿನ ಇಂಚನೆ ಇತ್ತೆ ನಾನು ಅಲ್ಲಿ ಪೋದು ಬೇತೆ ಡ್ರೆಸ್ ಪಾಡೋಡು. ಇಂಚನೆ ಮರಿಯಲದ ಸುರುಕು ದದಾಂಡೆಲ ಕೊಡಿದಿಂಡ ಸ್ಪೆಷಲ್ ಸ್ಪೆಷಲ್ ಪಂದು ಮಾಮಿನೆಲ್ಲ ಸುತ್ತ ತೂದು ಬರಕ ಬಲ್ಲೆ. ಈ ಸಲ ಅರ್ಧಾಲ ಏನನ್ಪಿನಿ ನಡ್ತಿಜೇರಿಗೆ ನನ್ನ ನಡುಟ ಮೋಸ್ಟ್ಲಿ ಮರಿಯಲ್ಲದ ಈ ಟೈಮ್ ದಾದಂಡಲ ನಡ್ಡ ಎಡ್ಡೆ ಬುಲೆ ಉಂಡು. ಸೊ ನನ್ನ ನಡೋಡ್ಗೆ ಕೇಂಡೆ ಯಾನ್ ಅಂಚ ಬೇಗ ದಾಲ ತೋಜ್ಪಾಗ ಪಂಡ ದಾಲ ಸ್ಪೆಷಲ್ ಕಣ್ಣುಗು ಬೂರೊಂದಿಜ್ಜತ ಗೈಸ್ ದಾದ ತೋಪಾನು. ಒಂದು ಕೃಷ್ಣ ತುಳಸಿ ನಿಕಲೆಗ್ ಮತ್ತೆ ಗೊತ್ತಪ್ಪು ಇಂಚ ಡಾರ್ಕ್ ಕಲರ್ಡ್ ಬರ್ಪುಂಡತೆ ಉಂದೆನ್ ಕೃಷ್ಣ ತುಳಸಿ ಪನ್ಪೆರ್. ಉಂದೇಟೆ ಏನ್ ಅನ್ಪಿನಿ ಉಂದೆ ಎಂದೆತ ದಂಟನೆ ಪೂರ ಕೆತ್ತುದು ತುಳಸಿ ಮಣಿ ಮಾತ ಮನ್ಪಿನಿ. ಮಾಮಿನ ಗುಜ್ಜದ ಮರಟ್ ಏತ್ ಗುಜ್ಜ ಆತುಂಡು ಐತ ಮಂಡೆ ಇಜ್ಜವೆ ಮಂಡೆನ್ ಕಡ್ತ್ ಪಾಡ್ದೆರ್ ಆಂಡಲ ಈತ್ ಗುಜ್ಜ ಬುಡ್ತುಂಡು. ಉಂದು ಕಿನ್ಯ ಸಸಿ ಒಂಜಿ ಪ್ರಕಾರ ತೂವರೆ ಪೋಪಿನಾಂಡ ಎನ್ನ ಮಾಮಿ ನಡ್ತಿನ ಪೂರ ಆಲ್ಮೋಸ್ಟ್ ಯಾನ್ ತೂಯಿನ ಪ್ರಕಾರ ಆಲ್ಮೋಸ್ಟ್ ಮಾತಲ ಆತುಂಡು. ಉಂದೊಂಜಿ ದಾಸವಾಳದ ಗಿಡ, ಉಂದು ಬಾರೆ, ಒಂದು ಗುಜ್ಜದ ಗಟ್ಟಿ ಮನ್ಪೆರತ ಅವಿರೆ. ನನ್ನ ಸ್ಪೆಷಲ್ ಇಂಗ್ಲೀಷ್ ಓ ಲಂಚಿಡ್ ಕೋಕೋ ಮಾತ ಆಪುಂಡು ಎಂಕ್ ಮಾಮಿ ಕಂತ್ ಕೊರೊಂದಿತ್ತೆರ್. ಇಕ್ಲೆಗ್ ತೋಪಾಗ ಪಂಡ ದಾಲ ತಿಕ್ಕುದಿಜ್ಜಿ ಇಂದೆ ಉಂಬೆ ಒರಿ ಇಲ್ಲೆ ಎನ್ನ ಬೆತ್ತಡ್ ಲಕ್ ಮಾರೆ ಗುಂಡು ಲಕ್ ಪೊ ಪೊ ಓಟೆಗ್ ಮೋಸಂ ಬರ್ಪುನಿ. ನಿಕ್ಲೆಗ್ ತೋಪಾಗ ಪಂಡ ಎಂಕ್ ದಾಲ ತಿಕ್ಕುದಿಜ್ಜಿ ದಾದ ತೋಪ ತಾಯಿಜಿ. ಅಲ್ಲೊಂಜಿ ಗಿಡ ಉಂಡು ತೋಪ ಪುತ ಗಿಡ ಬೈ. ಚಿರಗಾದ ಏ ಸಿಸಿ ಕ್ಯಾಮರಾ ಏನಂತ ಒಂದೊಂದು ಮಿತ್ತೆ ಕಣ್ಣು. ಐ ಕಳ್ಳ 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 ಚೀ ಕಳ್ಳ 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 ಏನ್ ಮಾಡ್ತಾ ಇದೀಯಾ ತುಲೆ ಏನನ ಜೂಮುಡು ಜೂಮುಡು ಎನ್ನಂಚೆ ತಿರುಗುಣು ಎನ್ನಂಚ. ಐ ತೂವ ಚಂಚ ತೂವಚಿ. ಎಂಚಿನ ಅವಸ್ಥೆ ಗೋಪಾಲಣ್ಣ. ಇಂದೊಂಜಿ ನಮ್ಮನೆ ಫೇವ್ರೆಟ್ ಗಿಡ ಲಿಲಿ, ಲಿಲಿ ಪೂ. ಉಂದೆಟ್ ನನ್ನಕ್ ಬೇತೆ ಬೇತೆ ಕಲರ್ ಬರ್ಪುಂಡು. ಉಂದು ಪಿಂಕ್ ಫ್ಲವರ್. ಉಂದೆಟ್ ಉಂಡತೆ ಒಂಜಿ ಗಡ್ಡೆಡ್ ರಾಶಿ ಗಿಡ, ರಾಶಿ ಒಂಜಿ ಗಡ್ಡೆಡ್ ಅತ್ತ್ ಪಂಡ ಒಂಜಿ ಗಡ್ಡೆಡ್ ಒಂಜಿ ಗಿಡ ಆದ್ ಪೂ ಆದ್ ಬೊಕ್ಕ ಅವು ಬೀಜ ಬೂರ್ದು ಅಂಚನೆ ರಾಶಿ. ಇಂದು ಇಂದೆತ ಅಂದು ತೂನಗ ಗೊತ್ತಾವು ಮುದೆಲ್ ರಾಶಿ ಗಡ್ಡೆ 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 ಆದ್ ರಾಶಿ ಗಿಡ ಆಪುಂಡು. ಅವೇನೆ ಲೈನ್ ನಡೊಡು ಏತ್ ಶೋಕತೆ. ಎಂಕ್ ಒಂಜಿ ನಮನೆ ಉಂದು ಇಷ್ಟ ಪೂ ಈ ಫ್ಲವರ್. ಯಾನ್ ದುಂಬು ಅವ್ಲು ಎಕಡೆ ಸ್ಕೂಲ್ ತೋಜಾಯತೆ ಎನ್ನ ಅಲ್ಪಡ್ದ್ ಪತತ್ತುದು ಇಲ್ಲಡ್ ನಡೊಂದಿತ್ತೆ ಕಲ್ಲಿಜಿ. ಗಂಟು ಮೂಟೆ ಮತ ಪತೊಂದಿದ ಇನ್ ಬಸ್ ಮುಲ್ಪಡ್ದೇ ಬರ್ಪುಂಡುಗಿತ್ತೆ. ಅಂಚ ಪೋಂದಲ್ಲ ಎನ್ನ ಮೆಗ್ಗಿಗ ಒಂದು ಲಗೇಜ್ ಒಂಜಿ ಪಸಂಪೋ ಮಾರಾಯ ಪಂತೀನಿ ನೆನಪುಂಡು ಆಯ್ ಬುಡ್ದು ಪೋಯಿನಿ ಯೊಂಕೋ ಒಂದು ಪಸೊನ್ರಿ ನಾನು ಅನ್ನ ಮೇರ್ದಲೆ ಸೀರೆ ದರ್ತು ಪಸಂದು ಪಿದಾಡ್ದು. ಹ್ಮ್ ಬಚ್ಚುಂಡು ಮುಲ್ಪಡ್ದು ಆಪುಜಿ ಏರ್ನ ತೊಂಬಾರ. ಆಪುಜಿ ಸೇಕೊಂಡ್ ಸೇಕೊಂಡ್ ಪೋವೊಂದಿಲ್ಲ. ಇತ್ತೆ ಇಲ್ಲಾಗ ಬಿದಾರ್ದೇನಿ ರಡ್ಡ್ ಸೈಡ್. ಇದು ತೋಳಲ್ಲ ತೊಲೆ ತೊಲೆ ಎನ್ನ ಕಿನ್ನಿದ ಡೈಲಾಗ್ ಅವು ಅವೇನು ಬಿಡ್ರಂಡ. ಸರಿ, ನಾನು ನಿಗ್ಲಿಗ್ ಇಲ್ಲ ಪೋಯ್ ಬಕ್ಕ ಅವಲು ತಿಕ್ವೆ ಮತ್ತೆ ನಾನು ಮೀಟ್ ಮಾಡ್ಪೋರೆ. ಹಾಯ್ ಚಂಡಿ ಬರ್ಸ ತಿಂಗನ್ ಗೈಸ್ ಎಂಕಲೆಗು. ಅರೆ ನಾ ಪಂಚಾಯತಿಗೆ ಡ್ರೈವರ್ ಅರೆ ಮೂಲಿ ಏರ್ನ ಗುರ್ತೈತಿದ್ರಿ.
ಮಾಮಿನ ಪದ್ಯ ಬರ್ತದ ಬಲ್ಲನು ಎಲ್ಲ ಮಾಮಿನ ಪಣ್ಣೊಂದು ಕಲ್ಕುಡ ದೇವರೇ ಜಪ್ಪುನು ಕೊಡ್ತು ಗಂಡಲ ಬರ್ಸ ಉಂಟಾಡು ಅದೇ ಮಾಮಿ. ದೈವ ನಮನ ಬೇನೆಕೆ ಎಂದು ಬರ್ಸನಂತೂ ಕಮ್ಮಿ ಮಂತಾಂಡು. ಎಂಕಲ್ಲ ಆರಾಮ್ಸೆ ಪೋಯ. ಎಂತು ಒಂಜೆ ಕೊಡೆ ಎತ್ತಿನಿ, ಡ್ರೆಸ್ ಬ್ಯಾಗ್ ಪೂರ ಚಂಡಿ ಆಪುಂಡಿತ್ತಂಡು. ಆಂಡ ಅವು ಪೂರ ದಾಲ ಆವಂದೆ ಎಂಕಲ್ ಆರಾಮ್ಸೆ ಇಲ್ಲಗ ಪೋಯ. ನನ್ನ ನೆಕ್ಸ್ಟ್ the ವಿಡಿಯೋನ ನಾನು ನೆಕ್ಸ್ಟ್ ವೀಡಿಯೋಡ್ ಪಾಡುವೆ. ಬಾಯ್ ಬಾಯ್.